ರಾಷ್ಟ್ರಗೀತೆಯ ಸರಿಸಮಾನವಾಗಿ ವಂದೇ ಮಾತರಂಗೂ ಗೌರವ ಕೊಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸಿದೆ. ಭಾರತೀಯ ಜನತಾ ಪಾರ್ಟಿ ಇದನ್ನ ತುಂಬು ಹೃದಯದಿಂದ ಸ್ವಾಗತವನ್ನು ಮಾಡ್ತಾ ಇದೆ. ವಂದೇ ಮಾತರಂ ಅಂತಕ್ಕಂಥ ಗೀತೆ ಇದು ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನ ಎಬ್ಬಿಸಿರ್ತಕ್ಕಂಥ, ಬ್ರಿಟಿಷರ ನಿದ್ರೆಗೆಡಿಸಿದಂತಹ, ಬಂಗಾಳ ವಿಭಜನೆಯಾದಂಥ ಸಂದರ್ಭದಲ್ಲಿ ಬಂಗಾಳದನ್ನ ಬಂಗಾಳವನ್ನು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಹೋರಾಟದ ರಣಗೀತೆಯಾಗಿತ್ತು ವಂದೇ ಮಾತರಂ. ವಂದೇ ಮಾತರಮ್ಮನ್ನ ರಚನೆ ಮಾಡಿರ್ತಕ್ಕಂಥವರು ಬಂಕಿಮಚಂದ್ರ ಚಟರ್ಜಿ. ಬಹುಶಃ ಸಾವಿರದ ಎಂಟುನೂರ ಎಪ್ಪತ್ತು ಎಪ್ಪತ್ತೈದರ ಈ ಸಾಲಿನಲ್ಲಿ ರಚನೆಯಾಗಿರ್ತಕ್ಕಂಥ ಈ ಗೀತೆಯನ್ನ ಸಾವಿರದ ಎಂಟುನೂರ ತೊಂಬತ್ತಾರು ನಮ್ಮ ಮಹಾನ್ ಸಾಹಿತಿ, ನಮ್ಮ ದೇಶದ ಮಹಾನ್ ಸಾಹಿತಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಮೊದಲನೇ ಬಾರಿ ವಂದೇ ಮಾತರಂ ಗೀತೆಯನ್ನ ಹಾಡಿದ್ರು. ಈ ವಂದೇ ಮಾತರಂ ಗೀತೆಗೆ ಬಹಳ ದೊಡ್ಡ ಇತಿಹಾಸ ಇದೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಕ್ರಾಂತಿ ಗೀತೆಯಾಗಿತ್ತು ವಂದೇ ಮಾತರಂ. ಈ ವಂದೇ ಮಾತರಂ ನಮ್ಮ ದೇಶದ ಐಕ್ಯತೆಯನ್ನ ಮೂಡಿಸಿರ್ತಕ್ಕಂಥದ್ರಲ್ಲಿ, ಸ್ವಾತಂತ್ರ್ಯವನ್ನ ತಂದುಕೊಡ್ತಕ್ಕಂಥದ್ರಲ್ಲಿ, ದೇಶಭಕ್ತಿಯನ್ನ ನಿರ್ಮಾಣ ಮಾಡಿರುವಂಥದ್ರಲ್ಲಿ, ಯುವಕರಲ್ಲಿ ಸ್ಫೂರ್ತಿಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಮಹಾನ್ ಗೀತೆ ವಂದೇ ಮಾತರಂ. ಈ ಗೀತೆಯನ್ನ ಕೇಂದ್ರ ಸರ್ಕಾರ ಇವತ್ತು ರಾಷ್ಟ್ರಗೀತೆಯಾಗಿರ್ತಕ್ಕಂಥ ಜನಗಣಮನ ಅಧಿನಾಯಕ ಜಯ ಹೇ ಈ ಗೀತೆಗೆ ಸರಿಸಮಾನವಾಗಿ ಗೌರವವನ್ನು ಕೊಡಬೇಕು ಅಂತೇಳಿ ಏನು ಆದೇಶವನ್ನು ಹೊರಡಿಸಿದೆ. ಈ ವಂದೇ ಮಾತರಂಗೆ ಇವತ್ತು ಒಂದು ನೂರ ಐವತ್ತು ವರ್ಷಗಳು ತುಂಬಿವೆ. ಈ ಒಂದು ನೂರ ಐವತ್ತು ವರ್ಷಗಳು ತುಂಬಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ವಂದೇ ಮಾತರಂ ಗೀತೆಗೆ ಈ ಒಂದು ಸ್ಥಾನಮಾನವನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ದೇಶಕ್ಕೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮತ್ತು ವಂದೇ ಮಾತರಂನ ಮಹಾನತೆ ಗಹನತೆಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥವ್ರಿಗೆ ಇದೊಂದು ಒಳ್ಳೆಯ ಸುದ್ದಿಯಾಗಿದೆ, ಒಳ್ಳೆಯ ಒಂದು ಆದೇಶವಾಗಿದೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡ್ತಾ ಇದೆ.
ಇದರ ಜೊತೆಯಲ್ಲಿ ಈ ಸಚಿವರ ಕೊಠಡಿಯಲ್ಲಿ ನಿನ್ನೆ ವಿಧಾನಸೌಧದಲ್ಲಿ ಮುನ್ನೂರು ಗ್ರಾಮ್ ಚಿನ್ನ ಮತ್ತು ಒಂದೂವರೆ ಲಕ್ಷ ದುಡ್ಡು ಕಳವಾಗಿದೆ. ಸೊ ಸಚಿವ ಬೈರತಿ ಸುರೇಶ್ ಅವರ ಕೊಠಡಿಯಲ್ಲಿ ಇದಾಯಿತು. ನಿನ್ನೆ ಚಲವಾದಿ ನಾರಾಯಣಸ್ವಾಮಿ ಅವರು ಒಂದು ಗಂಭೀರ ಆರೋಪ ಮಾಡಿದ್ರು, ಈ ಸರ್ಕಾರ ಕ್ಯಾಶ್ ಅನ್ನು ಬಿಟ್ಟು ಚಿನ್ನದ ಮೂಲಕ ಈ ಒಂದು ಭ್ರಷ್ಟಾಚಾರವನ್ನು ಮಾಡಲಿಕ್ಕೆ ಶುರು ಮಾಡಿದೆ ಅಂತ.
ಅಲ್ಲ, ಈಗ ವಿಧಾನಸೌಧದಲ್ಲಿ ಬಿಡಪ್ಪ ಐದು ಗ್ರಾಮ್ ಅಲ್ಲ, ಹತ್ತು ಗ್ರಾಮ್ ಅಲ್ಲ, ಇಪ್ಪತ್ತು ಗ್ರಾಮ್ ಅಲ್ಲ, ಮುನ್ನೂರು ಗ್ರಾಮ್ ಮುನ್ನೂರು ಗ್ರಾಮ್ ಅಂತಂದ್ರೆ ಒಂದು ಇನ್ನೂರು ಗ್ರಾಮ್ ಕಮ್ಮಿ ಅರ್ಧ ಕೆ ಜಿ. ಇಷ್ಟೊಂದು ದೊಡ್ಡ ಪ್ರಮಾಣದ ಬಂಗಾರ ವಿಧಾನಸೌಧದಲ್ಲಿ ಹೇಗೆ ಸಿಕ್ತು? ಯಾರಿಗೆ ಕೊಡಕ್ ತೆಗೆದುಕೊಂಡು ಬಂದಿದ್ರು? ಇದು ಹಣದ ಬದ್ಲು ಹಣವನ್ನ ಕೊಡೋದ್ರ ಬದ್ಲಿ ಬಂಗಾರವನ್ನ ಕೊಡೋದಕ್ಕೆ ತೆಗೆದುಕೊಂಡು ಬಂದಿದ್ರ? ಅದನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ರು? ಮತ್ತು ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಅಂದ್ರೆ ಕರ್ನಾಟಕ ಸರ್ಕಾರದಲ್ಲಿ ಹಣ ಅಲ್ಲದೇನೆ ಬಂಗಾರವೂ ಕೂಡ ಈ ಲಂಚ ಕೊಡುವಂಥದ್ರಲ್ಲಿ ತೆಗೆದುಕೊಳ್ತಕ್ಕಂಥದ್ರಲ್ಲಿ ಒಂದು ಬಹಳ ದೊಡ್ಡ ಪಾತ್ರವನ್ನ ಬಂಗಾರ ಗೋಲ್ಡ್ ನಿರ್ವಹಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇದರೊಳಗಡೆ ಯಾರೇ ಮಂತ್ರಿ ಇರ್ಬೋದು, ಬೈರತಿ ಸುರೇಶ್ ಅವರು ಇರಬಹುದು ಅಥವಾ ಇನ್ಯಾರೇ ಇರಬಹುದು, ಇದ್ರ ಬಗ್ಗೆ ತನಿಖೆ ಆಗಬೇಕು. ಅಕಸ್ಮಾತ್ ಈ ವಿಷಯದಲ್ಲಿ ಯಾರೇ ಅಧಿಕಾರಿ ಭಾಗಿಯಾಗಿದ್ರು ಕೂಡ, ಯಾವುದೇ ಯಾವುದೇ ಮಂತ್ರಿ ಭಾಗಿಯಾಗಿದ್ರು ಕೂಡ ತಕ್ಷಣವೇ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸುತ್ತೆ. ಒಂದ್ ರೀತಿ ವಿಧಾನಸೌಧದಲ್ಲಿ ಬಂಗಾರ ಸಿಕ್ಕಿರ್ತಕ್ಕಂಥದ್ದು ಮುನ್ನೂರು ಗ್ರಾಂ ಮತ್ತು ಒಂದೂವರೆ ಲಕ್ಷ ಹಣ ಸಿಕ್ಕಿರ್ತಕ್ಕಂಥದ್ದು, ಇದು ಲಂಚಾವತಾರದ ಭ್ರಷ್ಟಾಚಾರದ ಮತ್ತೊಂದು ಉದಾಹರಣೆಯಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗ್ತಾ ಇದೆ, ತೇಲ್ತಾ ಇದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಶಾಸಕರೆಲ್ಲ ವಿದೇಶ ಪ್ರವಾಸಕ್ಕೆ ಹೋಗ್ತಾರೆ, ಆಡಳಿತ ಪಕ್ಷದ ಶಾಸಕರು ಅಂತ.
ಅದ್ರ ಬಗ್ಗೆ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ ನಾನು ತಿಳ್ಕೊಂಡು ಹೇಳ್ತೇನೆ.
ಅಲ್ಲ, ಇದು ವಿಶೇಷ ಅಂತಂದ್ರೆ ಮುಖ್ಯಮಂತ್ರಿಗಳ ಪರವಾಗಿರ್ತಕ್ಕಂಥ ಶಾಸಕರು ಹೋಗ್ತಾ ಇದ್ದಾರೆ. ಇದನ್ನ ಎರಡು ರೀತಿಯಾಗಿ ಆಯಾಮ ಇದಾಗ್ತಾ ಇರೋದು. ಒಂದ್ ಕಡೆ ಸಿಎಂ ಅವರು ತನ್ನ ಕಡೆಯವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಅನ್ನೋದು, ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರನ್ನು ಕರ್ಸ್ಕೊತಾ ಇದ್ದಾರೆ ಅನ್ನೋದು.
ಅದೇ ಯಾವ್ಯಾವ ಶಾಸಕರು ಯಾರ ಯಾರ್ಯಾರ ಟೀಮಲ್ಲಿ ಯಾವ್ಯಾವ ತಂಡದಲ್ಲಿ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಬಹಳ ಕುತೂಹಲದ ವಿಷಯ ಆಗಿದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರ ಕಡೆಯವರು ಯಾವ ದೇಶಕ್ಕೆ ಯಾರ ಜೊತೆಗೆ ಹೋಗ್ತಾ ಇದ್ದಾರೆ, ಸಿದ್ದರಾಮಯ್ಯನ ಕಡೆಯವರು ಶಾಸಕರು ಯಾರ ಜೊತೆನಲ್ಲಿ ಯಾವ ದೇಶಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲೋಗಿ ಏನ್ ಮಾಡ್ತಾರೆ, ಇದೇನು ಶಾಸಕರ ಸಂಖ್ಯೆಯನ್ನ ಮಾಡಿಕೊಳ್ಳೋದಕ್ಕೆ ಒಂದು ಹೊಸ ತಂತ್ರವ ಏನು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಬಜೆಟ್ ಅಧಿವೇಶನದ ಮುಂಚೆ ಮತ್ತು ಬಜೆಟ್ ಅಧಿವೇಶನದ ನಂತರ ಈ ಸರ್ಕಾರದಲ್ಲಿ ಯಾರು ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನುವಂಥ ವಿಷಯ ಒಂದು ಕುತೂಹಲದ ವಿಷಯ ಆಗಿದೆ. ಇದರ ಮಧ್ಯದಲ್ಲಿ ಆ ರಾಜ್ಯದ ಅಭಿವೃದ್ಧಿ ಅಂತಕ್ಕಂಥದ್ದು ಒಂದು ಮರೀಚಿಕೆಯಾಗಿದೆ. ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಬಂಗಾರ, ಬೆಳ್ಳಿ, ಹಣ, ಆಮೇಲೆ ವಿದೇಶಿ ಪ್ರವಾಸ, ಈ ತರದ ಡೆಲ್ಲಿ ಪ್ರವಾಸ, ಇವೆಲ್ಲವೂ ಕೂಡ ಒಂದ್ ರೀತಿ ಈ ಸರ್ಕಾರವನ್ನ ಮುಜುಗರದಿಂದ ಮುಜುಗರಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾವೆ ವಿನಃ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಹೆಸರನ್ನ ತಂದು ಕೊಡ್ತಾ ಇಲ್ಲ. ಸಾಲು ಸಾಲು ತೆಗೆದುಕೊಳ್ಳಿ ವಿದೇಶಿ ಪ್ರವಾಸ, ಈಗ ಹೊಸದು ಬಂಗಾರ, ಬಂಗಾರದ ಬಂಗಾರವನ್ನು ಕೂಡ ಲಂಚ ಲಂಚ ಕೊಡೋದಕ್ಕೆ ಉಪಯೋಗಿಸ್ತಿರೋದು, ಹಣ, ಕೋಟಿಗಟ್ಟಲೆ ಹಣ. ಆಮೇಲೆ ಇನ್ನೂ ನಾನು ಕೇಳಿದೆ, ಈ ಮದ್ಯದ ಲೈಸೆನ್ಸ್ಗಳನ್ನ ಶಾಸಕರಿಗೆ ಕೊಡ್ತಕ್ಕಂಥದ್ದು. ನಿಮಗೆ ಎರಡು ಲೈಸೆನ್ಸ್ ಬೇಕಾ, ಮೂರು ಲೈಸೆನ್ಸ್ ಬೇಕಾ, ನಾಲ್ಕು ಲೈಸೆನ್ಸ್ ಬೇಕಾ ಅಂಥೇಳಿ ಸಿ ಎಲ್ ಸೆವೆನ್ ಲೈಸೆನ್ಸ್ಗಳನ್ನ ಶಾಸಕರಿಗೆ ಕೊಟ್ಟು ಈ ಕಡೆ ಹೊಲಸ್ಕೊಳ್ತಕ್ಕಂಥದ್ದು. ಆಮೇಲೆ ವಿದೇಶಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ಡೆಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ಈ ರೀತಿ ಶಾಸಕರ ಸಂಖ್ಯೆಯನ್ನೇ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಏನೆಲ್ಲ ನಾಟಕಗಳು, ಏನೆಲ್ಲ ತಂತ್ರ ಕುತಂತ್ರಗಳನ್ನ ಈ ಸರ್ಕಾರವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇವೆಲ್ಲವೂ ಕೂಡ ಕರ್ನಾಟಕ ರಾಜ್ಯದ ಹೆಸರನ್ನ ಅಧಪತನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾವೆಯೇ ವಿನಃ ಕರ್ನಾಟಕಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನ ಇವ್ಯಾವು ಕೂಡ ಮಾಡ್ತಾ ಇಲ್ಲ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ. ಜನ ಒಂದ್ ರೀತಿ ಆ ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಈ ಸರ್ಕಾರದ ಬಗ್ಗೆ. ಭ್ರಷ್ಟಾಚಾರ, ಅಭಿವೃದ್ಧಿ ಇಲ್ಲದೆ ಇರತಕ್ಕಂಥದ್ದು, ಬೆಲೆ ಏರಿಕೆ, ತೆರಿಗೆ ಏರಿಕೆ, ಇವೆಲ್ಲವುಗಳಿಂದ ಜನ ಒಂದ್ ರೀತಿ ರೋಸಿ ಹೋಗಿದ್ದಾರೆ. ಯಾವ ಸ ಯಾವಾಗ ಹೋಗುತ್ತಪ್ಪ ಈ ಸರ್ಕಾರ ಅಂತೇಳಿ ಜನ ಮಾತಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಕೇಳ್ತಾ ಇದ್ದೇವೆ.